ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ರೋಹಿಣಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ಬಂದಿರ್ತಾಳೆ. ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿರ್ತಾರೆ. ಹಾಗೆ ಮನೋಜನ ಚೆಕ್ ಮಾಡಿಸ್ಕೊಂಡಿದ್ದಕ್ಕೆ, ಏ ಹಾಗೆಲ್ಲ ಆಗೋದಿಲ್ಲ, ನನಗೇನೂ ಆಗಿಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆಲ್ಲ ನಾನು ಹಾಸ್ಪಿಟ್ಲಿಗೆ ಬಂದು ಸುಮ್ಮನೆ ಸುಮ್ಮನೆ ಚೆಕ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಯಾಕೆ ಮನೋಜ್ ತಮಗೆ ತಾವೇ ನಾನೆಲ್ಲ ಸರಿಯಾಗಿದ್ದೀನಿ ಅಂತ ಅಂದ್ಕೊಂಬಿಟ್ಟಿದ್ದೀರಾ ಹೇಗೆ ಅಂತ ಹೇಳಿದಾಗ, ಓ ನೀವು ಮೊದಲೇ ಲಿವಿಂಗ್ ಟುಗೆದರಲ್ಲಿ ಇದ್ರಲ್ವಾ, ಅಲ್ಲೇ ಕನ್ಫರ್ಮ್ ಆಗಿದೆ ಅನಿಸುತ್ತೆ ಅಲ್ವಾ ಅಂತ ಹೇಳಿದಾಗ, ಏನೋ ನಾನೊಬ್ಬಳೇ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದೋಳ ಥರ ಮಾತಾಡ್ತಾ ಇದೆಯಾ, ನೀನು ಮದುವೆ ಆದಮೇಲೆ ಮಾತ್ರ ನನಗೆ ಹೇಗಿದೆಯಾ ಅಂತ ಗೊತ್ತಿರೋದು, ಮದುವೆಗೆ ಮುಂಚೆ ಅಂತ ಹೇಳಿದಾಗ ಏ ಅಂತ ಹೇಳಿ ಕಾಲರ್ ಹಿಡಿದ್ಬಿಡ್ತಾಳೆ. ನೋಡು, ನೀನು ಹೇಗಿದ್ರೋ ಹಾಗಿರೋದಲ್ಲ, ನನಗೆ ಮಗು ಅಂದರೆ ಆಸೆ, ಅದಕ್ಕೆ ಕೇಳಿರೋದಷ್ಟೇ, ನನ್ನ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ಅದಾದಮೇಲೆ ಸೂರ್ಯ ಮನೆಗೆ ಅಂತ ಹೇಳಿ ಒಂದು ಮಂಚನ ತೊಗೊಂಡು ಬಂದಿರ್ತಾನೆ. ಆಗ ಇದೇನಪ್ಪ ಅಂತ ಹೇಳಿದಾಗ, ಅಪ್ಪ ಬಿಡಪ್ಪ ಇರಲಿ, ಹೇಗಿದ್ರು ರೂಮ್ ಕಟ್ಟಿಸ್ತೀವಲ್ವ, ಅಲ್ಲಿಗೆ ಇಡೋದಕ್ಕಾಗತ್ತೆ ಅಂತ ಹೇಳ್ತಾನೆ. ಆಗ ಮನೋಜ ಬಂದು, ರೂಮ್ ಕಟ್ಸೋದಾ, ರೂಮ್ ಕಟ್ಟಿಸ್ತೀನಿ ರೂಮ್ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಬೋರ್ಡ್ ಹಾಕ್ಬಿಟ್ಟು ಗೇಟಿಗೆ ನೇತಾಕಬಿಡು ಅಂತ ಹೇಳಿ ಹೇಳ್ತಾರೆ. ಹೆಂಗಪ್ಪ ನೀನು ನಮಗೆ 27 ಲಕ್ಷ ದೇಬ್ಕೊಂಡೋಗಿ ಮುಂಡಾಯಿಸಿದೆಯಲ್ಲ, ಅದನ್ನೆಲ್ಲ ನಮ್ಮ ಹಣೆ ಮರೆ ತಲೆಯೆಲ್ಲನೂ ಬೋಳ್ಸಿಟ್ಟೋಗಿದೆಯಲ್ಲ ಹಂಗ ಅಂತ ಹೇಳಿದಾಗ, ಏನೋ ಮಾತು ಮಾತಿಗೂ 27 ಲಕ್ಷ ಅಂತ ಹೇಳ್ತಾ ಇದೆಯಾ, 27 ಲಕ್ಷ ಅಲ್ಲ ನಾನು ಕೊಡಬೇಕಾಗಿರೋದು, ಬರೀ 18 ಲಕ್ಷ ಅಂತ ಹೇಳ್ತಾರೆ. ಏನೋ 18 ಲಕ್ಷನಾ, ಅದು ಹೇಗೆ 27 ಲಕ್ಷ ಅದು ಹೇಗಾಗುತ್ತೆ, ಅಪ್ಪನ ದುಡ್ಡದು ಭಾಗ ಆದರೆ 3 ಜನಕ್ಕೂ ಬರುತ್ತೆ, ಭಾಗ ಆದಮೇಲೆ 9-9 ಲಕ್ಷ ಬರುತ್ತೆ, ಹಾಗಿದ್ಮೇಲೆ ನನ್ನ 9 ಲಕ್ಷ ನಾನು ಇಟ್ಕೊಂಡು ಮಿಕ್ಕಿದ್ದು ನಿಮ್ಮಿಬ್ರದ್ದು 18 ಲಕ್ಷ ಮಾತ್ರ ಕೊಡಬೇಕು ಅಂತ ಹೇಳ್ತಾರೆ. ಅಯ್ಯ ತೇರಿಕೆ, ನಾವೇನು ಭಾಗ ಬೇಕು ಅಂತ ಕೇಳ್ತೀವೇನೋ, ಅದು ಅಪ್ಪನ ದುಡ್ಡು, ಅಪ್ಪ ಕೊಡ್ತೀನಿ ಅಂತ ಅಂದರೆ ಇಷ್ಟಪಟ್ಟು ಅವ್ರು ಕೊಡ್ಬೋದು, ಹೇಳಿದ್ರೇನೋ ನಿನಗೆ ನಾವು ಕೊಡ್ತೀವಿ ನಿನಗೆ, ನೀನು ಇಟ್ಕೊ ಅಂತ ಹೇಳ್ಬಿಟ್ಟು, ಏ ಏನೋ ಅಪ್ಪ ಯಾವತ್ತಿದ್ರು ನಮಗೆ ತಾನೇ ಕೊಡೋದು ಅಂತ ಹೇಳಿದಾಗ, ನನ್ನ ಮಗನೇ ಸಿಕ್ಕಿದ್ದೆಲ್ಲ ನನಗೆ ಬೇಕು ಅಂತೇಳೋ, ದುಡ್ಡು ಅಂದರೆ ಗಾವ್ ಗಾವ್ ಅಂತೀಯಲ್ಲೋ ಅಂತ ಹೇಳಿ ಬೈದ್ಬಿಡ್ತಾ ಇರ್ತಾನೆ. ರೀ ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾಡ್ತೀರಾ, ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಶಾಂತಿಗೂ ಕೂಡ ರೋಹಿಣಿ ಮಾತು ಕೇಳಿ ತುಂಬಾ ಶಾಕ್ ಆಗಿಬಿಡುತ್ತೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.